ಬರಲಿ, ಏನೇ ಬರಲಿ, ಬೆಳೆ ಬೆಳೆ ವಿಮೆ ಹಾಕದಿರುವ ಅಧಿಕಾರಿಗಳಿಗೆ, ಬೆಳೆ ವಿಮೆ ಹಾಕದಿರುವ ಅಧಿಕಾರಿಗಳಿಗೆ, ಪರಿಹಾರ ಹಣ ವಿತರಿಸದ ಅಧಿಕಾರಿಗಳಿಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಲೆಕ್ಕಾಧಿಕಾರಿಗಳಿಗೆ, ಡಾಟಾ ಎಂಟ್ರಿ ಮಾಡದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಏನೇ ಬರ್ಲಿ, ಜೈ ಜವಾನ್, ಜೈ ಜವಾನ್. ತಿಳ್ಕೊರಿ, ಜಡ್ಜ್ ಸಹಿತ ಹೇಳ್ಯಾರ, ರೈತರಿಗೆ ಯಾರಾದ್ರೂ ಎಂಪ್ಲಾಯ್ಸ್ ತೊಂದರೆ ಕೊಟ್ರ ನಾವು ಬಿಡೋದಿಲ್ಲ ಅಂತ ಜಡ್ಜ್ ಸಹಿತ ಸ್ಟೇಟ್ಮೆಂಟ್ ಕೊಟ್ಟಾರ. ಇದನ್ನ ತಿಳ್ಕೊರಿ, ಜಡ್ಜ್ ಸಹಿತ ಸ್ಟೇಟ್ಮೆಂಟ್ ಕೊಟ್ಟಾರ. ರೈತರಿಗೆ ಅಲ್ಲಿ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಯಾವುದೇ ಅಧಿಕಾರಿಗಳು ತೊಂದರೆ ಕೊಟ್ರ ನಾವು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಸ್ವಚ್ಛ ಹೇಳ್ಯಾರ. ನೀವೆಲ್ಲರೂ ಯಾರಿಗೂ ಅಂಜೋ ಅವಶ್ಯಕತೆ ಇಲ್ಲ.
ಹೈಕೋರ್ಟ್ ಜಡ್ಜ್ ಹೇಳ್ಯಾರಲ್ರಿ ಮೇಡಮ್.
ಹೈಕೋರ್ಟ್ ಜಡ್ಜ್ ಹೇಳ್ಯಾರ.
ಅದಕ್ಕೆ ನಾವೇನಂತೀವ್ರಿ, ಎಲ್ಲರೂ ಜರ ಇದ್ರ ಬಗ್ಗೆ ಆಲೋಚನೆ.
ಮಾನ್ಯ ತ- ತಹಸೀಲ್ದಾರರು ತಾಲೂಕಾ ದಂಡಾಧಿಕಾರಿಗಳು ತಾಳಿಕೋಟಿ ಇವರಿಗೆ.
ಏ ಮಲ್ಲಣ್ಣ.
ವಿಷಯ: ಬೆಕಿನಾಳ, ಕಲ್ಕೇರಿ, ಬಂಟ್ನೂರ್, ಅಸ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಎಲ್ಲಾ ಗ್ರಾಮಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ವಿಮೆ ಹಾಗೂ ಪರಿಹಾರದ ಹಣ ಬಿಡುಗಡೆ ಮಾಡುವ ಕುರಿತು. ಮಾನ್ಯರೇ, ನಾವು ರಾಷ್ಟ್ರೀಯ ರೈತ ಸಂಘ, ಹಸಿರು ಸೇನೆ ಹಾಗೂ ಕಬ್ಬು ಬೆಳೆಗಾರರ ಒಕ್ಕೂಟದಿಂದ ಕಲ್ಕೇರಿ, ಅಸ್ಕಿ, ಬಂಟ್ನೂರ್, ಬೆಕ್ನಾಳ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಳಪಡುವ ಎಲ್ಲಾ ಗ್ರಾಮಗಳ ಗ್ರಾಮಗಳ ರೈತರ ರೈತರುಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಹಂಚಿಕೆಯಾಗಿರುವುದಿಲ್ಲ. ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಬೆಳೆ ವಿಮಾ ಅಧಿಕಾರಿಗಳು ಸೇರಿ
ಆದಷ್ಟು ಬೇಗ ಮೇಡಮ್ ಅವರು ಜೆ ಡಿ ಆರ್ ನಮ್ಮ ಕೈಯಾಗಿಲ್ಲ ಹೋಗ್ಯಾರ ಅಂತ ಬರ್ತಾರೆ. ಅವರು ನಮ್ಮ ಕೈಯಾಗ ಏನು ಬಂದಿಲ್ಲ ಇಲ್ಲಿ.
ನಾವು ಎಲ್ಲ
ರೈತರಿಂದ
ರಾಷ್ಟ್ರೀಯ ಪುಣ್ಯಾತ್ಮನ ಮುಖ ನೋಡದೆ ಬೇಡ. ಇನ್ನೊಂದು ಐದು ಹತ್ತು ಸಾವಿರ ರೂಪಾಯಿ ನಾವೇ ಕೊಟ್ಟು ಕಳ್ಸಂದ್ರೆ ಕಳ್ಸ್ತೀವಿ.
ಅವ್ನ ಇಮಿಡಿಯೇಟ್ ತೆಗಿಬೇಕ್ರಿ.
ಐದು ಹತ್ತು ಸಾವಿರ ರೂಪಾಯಿ ಖರ್ಚಿಗಿಲ್ಲ ಅಂದ್ರೆ ಕೊಟ್ಟು ಕಳ್ಸ್ಬೇಕು.
ಏ, ಅದನ್ರಿ.
ಏ ಮರ ನೀ ಬಂದಾನ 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 ಇಲ್ಲಿ.
ಅವ್ರು ಮೇಡಮ್ ಅವ್ರು ಕುಲಕುಶ ವಿಚಾರಣೆ ಮಾಡಿ ಅವ್ರು ತೀರ್ಮಾನ ಮಾಡ್ತಾರೆ. ಸದ್ಯಕ್ಕಂದ್ರ ಆಗೋದಿಲ್ಲ.
ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಅಧಿಕಾರಿಗಳನ್ನು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಕರೆಸಿ ಅಧಿಕಾರಿಗಳನ್ನು ರೈತರ ಸಮ್ಮುಖದಲ್ಲಿ ವಿಚಾರಣೆ ಮಾಡ ಮಾಡ ಮಾಡಿಸಬೇಕು ಅಂತ ಮಾನ್ಯ ತಹಶೀಲ್ದಾರ್ ತಹಶೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳ.